ಶ್ರೀ ಸದ್ಗುರು ರಾಯಲಿಂಗೇಶ್ವರ ಪದವಿ ಕಾಲೇಜು ಉದ್ಘಾಟನೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಪದವಿ ಶಿಕ್ಷಣದ ಹೊಸ ಹೆಜ್ಜೆ. ಅಥಣಿ ತಾಲೂಕಿನ ನದಿ ಇಂಗಳಗಾಂವ ಗ್ರಾಮದಲ್ಲಿ ನೂತನವಾಗಿ ಆರಂಭಗೊಂಡ ಶ್ರೀ ಸದ್ಗುರು ರಾಯಲಿಂಗೇಶ್ವರ ಪದವಿ ಕಾಲೇಜು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮಿಗಳು ಹಾಗೂ ನದಿ ಇಂಗಳಗಾಂವ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಅವರ ಹಸ್ತದಿಂದ ಉದ್ಘಾಟಿಸಲಾಯಿತು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಕಕಮರಿಯ ಅಭಿನವ ಗುರುಲಿಂಗ ಜಂಗಮ ಸ್ವಾಮೀಜಿ ಅವರು, ನದಿ ಇಂಗಳಗಾಂವ ಶಿವಯೋಗಿಗಳ ಪಾವನ ಸ್ಥಳದಲ್ಲಿ ಪದವಿ ಕಾಲೇಜು ಉದ್ಘಾಟನೆ ಆಗಿರುವುದು ಹೆಮ್ಮೆಯ ವಿಷಯ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತಮ್ಮೂರಲ್ಲೇ ಇದ್ದು ಹೆಚ್ಚಿನ ವ್ಯಾಸಂಗ ಮಾಡಲು ಇದು ಅನುಕೂಲವಾಗಲಿದ್ದು, ಈ ಮಠದಿಂದ ನಡೆಸಲಾಗುವ ಕಾಲೇಜುಗಳು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಹಾಗೂ ಸಂಸ್ಕೃತಿಯನ್ನು ನೀಡುತ್ತವೆ. ವಿದ್ಯಾದಾನವನ್ನು ಪಡೆದುಕೊಂಡು ಇಲ್ಲಿನ ಮಕ್ಕಳು ತಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳಲಿ ಎಂದು ಶುಭ ಹಾರೈಸಿದರು. ನಂತರ ಮಾತನಾಡಿದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು, ಗ್ರಾಮದ ಹಿರಿಯರ ಇಚ್ಛೆಯಂತೆ ರಾಯಲಿಂಗೇಶ್ವರ ಪದವಿ ಕಾಲೇಜು ಪ್ರಾರಂಭವಾಗಿದ್ದು, ಈ ಪದವಿ ಕಾಲೇಜು ಇಂಗಳಗಾಂವ, ತೀರ್ಥ, ಸಪ್ತಸಾಗರ, ಸಂಕ್ರಟ್ಟಿ, ದರೂರು, ಚಿಕ್ಕೂಡ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಇದು ಅನುಕೂಲವಾಗಿದ್ದು, ಗ್ರಾಮದ ಹಿರಿಯರು ತಮ್ಮ ಮಕ್ಕಳ ಹೆಸರುಗಳನ್ನು ಈ ಕಾಲೇಜಿನಲ್ಲಿ ನೋಂದಾಯಿಸಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಿ ಮತ್ತು ಹೆಚ್ಚಿನ ವ್ಯಾಸಂಗಕ್ಕೆ ಬೇರೆಡೆ ಅಥವಾ ನಗರಕ್ಕೆ ಹೋಗುವ ಪ್ರಸಂಗ ತಪ್ಪಲಿದೆ. ರಾಯಲಿಂಗೇಶ್ವರ ಸಂಸ್ಥೆಯವರು ಈ ಪದವಿ ಕಾಲೇಜನ್ನು ಪ್ರಾರಂಭಿಸಿದ್ದು, ಎಲ್ಲ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ವೇಳೆ ಸಂಸ್ಥಾಪಕ ಅಧ್ಯಕ್ಷರು ಮುರಗೇಪ್ಪ ಹಿಪ್ಪರಗಿ, ಕಾರ್ಯದರ್ಶಿ ಗುರುಪಾದ ಹಿಪ್ಪರಗಿ, ಹರೀಶ್ ಶಿರೂರ, ವೀರೇಂದ್ರ ಕಾಗವಾಡ, ರಾಜು ಹಿಪ್ಪರಗಿ, ಮಲ್ಲು ರಾಚಗೌಡರ, ಮಲ್ಲಪ್ಪ ಠಕ್ಕಣ್ಣವರ, ಶಿವಪುತ್ರ ಸಂತಿ, ಅಣ್ಣಾಸಾಬ ಚನಗೌಡರ, ಶಿವಾನಂದ ಬಾಗೋಜಿಮಠ, ಮಹಾಂತೇಶ ರಾಚಗೌಡರ, ಅಲಗೌಡ ಪಾಟೀಲ, ರಮೇಶ ಮೋಕಾಶಿ, ಪ್ರಭು ಗೂಳಪ್ಪನ್ನವರ, ಹಣಮಂತ ಸತಿಗೌಡರ, ಉಮೇಶ ಯಳವಿ ಸೇರಿದಂತೆ ಗ್ರಾಮದ ಹಿರಿಯರು ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಪವಿತ್ರವಾದ ಶಿವಯೋಗಿಗಳ ಜನ್ಮಸ್ಥಳದಲ್ಲಿ ನಡೆಯತಕ್ಕಂಥ ಯಾವ ಸದ್ಗುರು ರಾಯಲಿಂಗೇಶ್ವರ ಡಿಗ್ರಿ ಕಾಲೇಜಿನ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದಲ್ಲಿ ಶ್ರೀ ಮಠದ ಪರಮ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಈ ಕಾಲೇಜಿನ ಉದ್ಘಾಟನೆ ಇವತ್ತು ಈ ಭಾಗದಲ್ಲಿ ಪ್ರವಾಹ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭಗಳಿಂದ ಮತ್ತು ಹೆಣ್ ಮಹಿಳೆಯರಿಗಾಗಿ ವಿಶೇಷವಾಗಿ ಇಲ್ಲಿ ಡಿಗ್ರಿ ಕಾಲೇಜ್ ಆಗೋದ್ರಿಂದ ಬಹಳಷ್ಟು ಉಪಯುಕ್ತ ಆಗ್ತಕ್ಕಂಥದ್ದು. ಅದು ಮಠದಲ್ಲಿ ನಡೀತಕ್ಕಂಥ ಶಾಲೆ ಅಂದ್ರೆ ಒಂದು ಸಂಸ್ಕಾರ ಜೊತೆಗೆ ಶಿಕ್ಷಣವನ್ನು ಕೊಡುವಂತಹ ಶಾಲೆ. ಈ ಶಾಲೆಯನ್ನ ಇವತ್ತು ಶ್ರಾವಣ ಶುದ್ಧ ಪ್ರತಿಪದ ರಾಜಯೋಗದಲ್ಲಿ ಪ್ರಾರಂಭ ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಸಂತೋಷವಾಗಿರ್ತಕ್ಕಂಥದ್ದು. ಈ ಭಾಗದ ಮಹಿಳೆಯರಿಗೆ ಮತ್ತು ಯುವಕರಿಗೆ ಎಲ್ಲರಿಗೂ ಸಂಸ್ಕಾರ ಮತ್ತು ವ್ಯಸನ ಮುಕ್ತಿಯನ್ನ ಕೊಡುವಂತ ಈ ಸುಕ್ಷೇತ್ರದಲ್ಲಿ ಈ ವಿದ್ಯಾದಾನ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ವಿದ್ಯಾದಾನವನ್ನ ಅವರೆಲ್ಲರೂ ಪಡೆದುಕೊಂಡು ಈ ಭಾಗದ ಮಕ್ಕಳು ಭವಿಷ್ಯ ಉಜ್ವಲ ಮಾಡಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ.
ಇವತ್ತು ನದಿ ಇಂಗಳಗಾವಿ ಗ್ರಾಮದಲ್ಲಿ ರಾಯಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಒಂದು ಸಹಯೋಗದಲ್ಲಿ ಡಿಗ್ರಿ ಕಾಲೇಜು ಪ್ರಾರಂಭ ಆಗ್ತಾ ಇದೆ. ಈ ಕಾಲೇಜಿನ ಉದ್ಘಾಟನೆ ಸಮಾರಂಭವನ್ನು ಪರಮ ಪೂಜ್ಯರಾಗಿರ್ತಕ್ಕಂಥ ಗುರುಲಿಂಗ ಜಂಗಮ ಮಹಾರಾಜರು ವಹಿಸಿಕೊಂಡಿದ್ದಾರೆ. ಅವರ ಒಂದು ಅಪೇಕ್ಷೆಯಂತೆ ಹಾಗೂ ಸದ್ಭಕ್ತರ ಇಚ್ಛೆಯಂತೆ ಈ ಕಾ ಈ ಡಿಗ್ರಿ ಕಾಲೇಜು ಅಂದರೆ ಪದವಿ ಕಾಲೇಜು ಪ್ರಾರಂಭ ಆಗ್ತಾ ಇದೆ. ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಭಾಳ ಅನುಕೂಲಕರವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಇಲ್ಲಿ ನೆರವೇರಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ಪದವಿ ಕಾಲೇಜು ಪ್ರಾರಂಭ ಆಯಿತು ಅಂತಂದರೆ ಇಂಗಳಗಾವಿ, ತೀರ್ಥ, ಸಪ್ತಸಾಗರ ಹಾಗೂ ಸಂಕರಟ್ಟಿ, ದರೂರ, ಚಿಕ್ಕೂಡ ಎಲ್ಲ ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಭಾಳ ಅನುಕೂಲಕರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ ಮತ್ತು ಅನುಕೂಲಕರವಾದಂಥ ವಾತಾವರಣದಲ್ಲಿ ಅಂದರೆ ಶಿವಯೋಗಿಗಳ ಈ ಪುಣ್ಯಕ್ಷೇತ್ರದಲ್ಲಿ ಈ ಡಿಗ್ರಿ ಕಾಲೇಜು ಪ್ರಾರಂಭ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರು ತಮ್ಮ ಮಕ್ಕಳನ್ನು ಈ ಕಾಲೇಜಿಗೆ ನೋಂದಾಯಿಸಿ, ಹೆಸರನ್ನು ನೋಂದಾಯಿಸಿ ಅವರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುವಂಥ ಕಾರ್ಯವನ್ನು ನೀವೆಲ್ಲರೂ ಮಾಡಿಕೊಡಬೇಕು ಅಂತ ಎಲ್ಲ ಭಕ್ತರಲ್ಲಿ ತಿಳಿಸ್ತಾ.